Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ನಿನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. Episode one thirty five. ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಕಿಟ್ಟಿ ತಲೆಗೆ ಒಂದು ಹೊಡೆದು ಮುಚ್ಕೊಂಡು ಸರಿಯಾಗಿ ಕಾರು ಓಡಿಸು, ಟ್ರೈ ಮಾಡೋಕೆ ನನ್ನ ಹೆಂಡ್ತಿನೇ ಬೇಕಾ ನಿನಗೆ ಎಂದ ಹುಬ್ಬು ಗಂಟಿಗೆ. ಕಿಟ್ಟಿ ಒಮ್ಮೆ ಸಣ್ಣಗೆ ಮುಗುಳ್ನಗು ಬೀರಿ, ಅಗಸ್ತ್ಯ ನೀನು ತುಂಬ ಬದಲಾಗಿದ್ಯಾ, ಇಂಥವೆಲ್ಲ ನಂಬದ ಹುಡುಗ ಈಗ ಒಂದು ಸಣ್ಣ ಹಾಣೆಗೆ ಎಷ್ಟು ಕಷ್ಟಪಡ್ತಿದ್ಯಾ ಎಂದ. ಆದರೆ ಅಗಸ್ತ್ಯ ಎತ್ತಲೋ ನೋಡುತ್ತಾ, ಅದು ಡಿಪೆಂಡ್ ಅಪಾನ್ ಪರ್ಸನ್, ಬೇಕಾದರೆ ನೀನು ಆಣೆ ಮಾಡು, ನಾನು ಟ್ರೈ ಮಾಡ್ತೀನಿ ಎಂದ. ಕಿಟ್ಟಿ ಅಯ್ಯೋ ಬೇಡಪ್ಪ ಎಂದ. ಅಗಸ್ತ್ಯ ಒಮ್ಮೆ ಇಂದು ಮುಖ ನೆನೆದು, ಸ್ವಲ್ಪನೂ ತಾಳ್ಮೆ ಅನ್ನೋದೇ ಇಲ್ಲ ಕಣ ನಿನಗೆ ಎಂದುಕೊಂಡವನು ತಕ್ಷಣ ಅವನ ಫೋನ್ ತೆಗೆದು ಏನು ಮಾಡ್ತಿದ್ದಾಳೆ ಎಂದು ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಒಮ್ಮೆ ಚೆಕ್ ಮಾಡ್ದ. ಅಗಸ್ತ್ಯನ ಮನೆಯಲ್ಲಿ ಇಂದು ಒಬ್ಳೆ ಕೂತು ಮಂಡಿಗೆ ಮುಖ ಕೊಟ್ಟು ಕೂತಿದ್ಲು. ಅಗಸ್ತ್ಯ ತಕ್ಷಣ ಮನೆ ಕೆಲಸದ ಹೆಂಗಸಿಗೆ ಕಾಲ್ ಮಾಡಿ, ಅಲ್ಲಿ ಮೇಡಮ್ ಎದ್ದಿದ್ದಾರೆ, ಅವ್ರಿಗೆ ಏನು ಬೇಕು ಕೇಳಿ, ಅವರನ್ನ ಒಂಟಿಯಾಗಿ ಬಿಡಬೇಡ ನೋಡಿಕೋ ಎಂದು ಆರ್ಡರ್ ಮಾಡಿದ್ದು ನೋಡಿ ಕಿಟ್ಟಿ ಮನದಲ್ಲೇ ಇಂದು ಹತ್ತಿಗೆ ಅಂದರೆ ಎಷ್ಟು ಇಷ್ಟ ಅಂತ ನಿನ್ನೆನ ಕಣೋ ನೋಡಿದ್ದು, ನೀನು ಎಷ್ಟೋ ಜನರನ್ನ ಮುಲಾಜಿಲ್ಲದೆ ಹೊಡೆದಾಕಿದ್ಯಾ, ಆದರೆ ಒಂದು ತಾಳಿ ಸರ ತೆಗಿಯೋಕೆ ಹೋದವನ ಕೈ ಅಷ್ಟು ನಡುಗ್ತಿತ್ತು, ನಿನ್ನ ಮೈಯೆಲ್ಲ ಬೆವರ್ತಿತ್ತು, ಅದನ್ನು ನಾನು ಖುದ್ದು ನೋಡಿದ್ದೀನಿ. ಇದೇ ಕಣೋ ಪ್ರೀತಿ ಅಂದರೆ. ನಿಜವಾದ ಪ್ರೀತಿ ಯಾವತ್ತಿಗೂ ಯಾರಿಗೂ ನೋವು ಕೊಡೋಕ್ಕೆ ಇಷ್ಟಪಡಲ್ಲ. ಆದಷ್ಟು ಬೇಗ ನಿಮ್ಮಿಬ್ಬರ ವಿರಸ ಕಳೆದು ಸರಸ ಶುರುವಾಗಲಿ ಅನ್ನೋದೇ ನನ್ನ ವಿಶ್ ಗೆಳೆಯ ಎಂದು ಅಗಸ್ತ್ಯನ ಕಡೆ ಒಮ್ಮೆ ನೋಡಿದ್ರೆ ಅಗಸ್ತ್ಯ ವಾಟ್ ಎಂದ ಹುಬ್ಬಾರಿಸಿ. ಕಿಟ್ಟಿ ಒಮ್ಮೆ ನಕ್ಕು ನಥಿಂಗ್ ಎಂದು ಕಾರ್ ಡ್ರೈವ್ ಮಾಡ್ದ. ಇತ್ತ ಹಿಂದೂ ತುಂಬ ಬೇಸರದಲ್ಲಿ ಕೂತಿದ್ಲು. ಅಲ್ಲಿಗೆ ಬಂದ ಒಂದು ಲೇಡಿ, ಮೇಡಮ್ ನಿಮಗೆ ಫ್ರೆಶ್ ಆಗೋಕೆ ಸಹಾಯ ಮಾಡ್ಲಾ ಎಂದಳು. ಇಂದು ನೀವು ಎಂದಳು ಕನ್ಫ್ಯೂಸ್ನಲ್ಲೇ. ಆ ಹೆಂಗಸು, ನಾನು ಈ ಮನೆಯ ಸರ್ವೆಂಟ್ ಎಂದಳು. ಇಂದು ಹ್ಞೂ ಸ್ವಲ್ಪ ನನ್ನ ಅಲ್ಲಿಯವರೆಗೂ ಬಿಡಿ, ಸ್ವಲ್ಪ ಸುಸ್ತಿದೆ ಎಂದಳು. ಆ ಸರ್ವೆಂಟು ಇಂದುನ ಹಿಡ್ಕೊಂಡು ಹೋಗಿ ವಾಶ್ರೂಮ್ ಬಳಿ ಬಿಟ್ಟು ಹೊರಗೆ ಕಾದಿದ್ಲು. ಎಂದು ವಾಶ್ರೂಮ್ಗೆ ಹೋಗಿ ತನ್ನ ತಲೆನ ಒತ್ತಿ ಹಿಡಿದು, ತುಂಬ ಮಾತಾಡಿದೆ ಇಂದು ನೀನು ಅಗಸ್ತ್ಯನ ಮುಂದೆ. ಮೊದಲೇ ಅಗಸ್ತ್ಯ ತುಂಬ ಕೋಪಿಷ್ಟ, ಅವನ ಈಗೋ ಟಚ್ ಮಾಡಿದ್ರೆ ಅವನಿಗೆ ಹರ್ಟ್ ಆಗುತ್ತೆ ಅಲ್ವಾ? ನೀನೀಗ ಅವನನ್ನು ಉಳಿಸ್ಕೋಬೇಕು ಅಂದರೆ ನಿನ್ನ ಪ್ರೀತಿಯಿಂದ ಮಾತ್ರ ಸಾಧ್ಯ, ನಿನ್ನ ಪ್ರೀತಿ ಮಾತಿನಿಂದ ಅಷ್ಟೇ ಒಲಿಸ್ಕೊಳ್ಳೋಕ್ಕೆ ಸಾಧ್ಯ ಎಂದುಕೊಂಡವಳು ಎಸ್ ಎಂದು ಫ್ರೆಶ್ ಆಗಿ ಹೊರಗೆ ಬಂದ್ಲು. ಹೊರಗೆ ಅವಳಿಗಾಗಿ ಕಾದು ನಿಂತಿದ್ದಂಥ ಲೇಡಿ ನೋಡಿ ನಿಮ್ಮ ಹೆಸರೇನು ಎಂದಳು. ಆ ಲೇಡಿ ಲತಾ ಎಂದಳು. ಇಂದು, ಲತಾ, ನಿಮ್ಮ ಸರ್ I mean ಅಗಸ್ತ್ಯವರು ನಿಮಗೆ ಮೊದಲಿಂದಾನೂ ಪರಿಚಯನಾ ಎಂದಳು. ಲತಾ, ಹ್ಞೂ ಮೇಡಮ್, ಅವರ ಈ ಮನೆ ನೋಡ್ಕೊಳ್ಳೋದು ನಾನೇ ಎಂದಳು. ಇಂಥ ತುಸು ಹುಬ್ಬು ಗಂಟಿಗೆ ಇಲ್ಲಿ ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಿದೀಯಾ ಎಂದು ಕೇಳಿದ್ಲು. ಲತಾ, ಇಲ್ಲಿ ಸುಮಾರು ಐದು ವರ್ಷದಿಂದ ಎಂದಳು. ಇಂದು ತುಸು ನಗುತ್ತಾ ಗುಡ್ ಎಂದು ತನ್ನ ತಲೆನ ಹೊರಿಸುತ್ತಾ ಡಾಕ್ಟರ್ ಹೋದ್ರಾ ಎಂದಳು. ಲತಾ, ಹಾ ಹೋದ್ರು. ಮತ್ತೆ ಲಾರೆನ್ಸ್ ಸರ್ ನೀವು ಎದ್ಮೇಲೆ ನಿಮಗೆ ಏನು ತಿಂಡಿ ಬೇಕು ಅಂತ ಕೇಳಿ ಮಾಡಿಕೊಡಿ ಎಂದಿದ್ದಾರೆ ಎಂದಳು. ಇಂದು ಇನ್ನಷ್ಟು ಹುಬ್ಬುಗಂಟಿಗೆ ಆ ಲಾರೆನ್ಸ್ ಅವರು ನಿನಗೆ ಐದು ವರ್ಷದಿಂದನೂ ಪರಿಚಯನಾ ಎಂದು ಕೇಳಿದ್ಲು. ಲತಾ, ಇಲ್ಲ ಮೇಡಮ್, ಅವರು ಈಗ ಎರಡು ವರ್ಷದಿಂದ, ಅದು ಕೂಡ ಆಗಾಗ ಅಗಸ್ತ್ಯ ಸರ್ ಕರ್ಕೊಂಡು ಬರೋರು ಅಷ್ಟೇ ಎಂದಳು. ಆದರೆ ಕಿಟ್ಟಿ ಸರ್ ತುಂಬ ಪರಿಚಯ, ಅವರು ಇಲ್ಲೇ ಇರೋದು ಎಂದಳು. ಇಂದು ಈ ಮನೆ ಎಂದಳು ಪ್ರಶ್ನೆ ಮಾಡುವಂತೆ. ಅಗಸ್ತ್ಯ ಸರ್ದೇ, ಆದರೆ ಕಿಟ್ಟಿ ಸರ್ ಇಲ್ಲೇ ಇರೋದು ಎಂದಳು ಲತಾ. ಇಂದು ಓಕೆ, ನನಗೆ ಕಾಫಿ ಬೇಕು ಎಂದವಳು ಅಲ್ಲೇ ಕೂತು, ಅಂದರೆ ನಾನು ಬೆಂಕಿ ಉಂಡೆ ಬ್ಯಾಕ್ಗ್ರೌಂಡು ತಿಳಿಯೋಕೆ ಈ ಲಾರೆನ್ಸ್ ಕರೆಕ್ಟ್. ಯಾರ ಭಗವಾನ್, ಇಂಥದ್ದು ಒಂದು ಹೆಸರಿರುತ್ತಾ? ಅವನ್ಯಾಕೆ ನನ್ನ ಗಂಡನಿಂದ ಬಿದ್ದಿದ್ದಾನೆ ಎಂದು ಯೋಚಿಸ್ತಿದ್ರೆ ಅಷ್ಟೊತ್ತಿಗೆ ಅಲ್ಲಿಗೆ ನೆನೆದವರ ಮನದಂತೆ ಎನ್ನುವಂತೆ ಲಾರೆನ್ಸ್ ಬಂದ. ಲಾರೆನ್ಸ್ ಮುಖ ನೋಡಿದ ಇಂದು ಹುಬ್ಬು ಗಂಟಿಗೆ ನೋಡಿದ್ರೆ ಲಾರೆನ್ಸ್, ಸಾರಿ ಕಣಮ್ಮ ಇಂದು, ನನಗೆ ಗೊತ್ತಿದೆ ನಿನ್ನ ಗಂಡನ್ನ ನಿನ್ನಿಂದ ದೂರ ಮಾಡೋ ಉದ್ದೇಶ ನನಗಿರಲಿಲ್ಲ ಎಂದವನು ತುಸು ಮುಜುಗರದಲ್ಲೇ, ತಿಂಡಿ ಮಾಡಮ್ಮ, ಅಗಸ್ತ್ಯ ಕೂಡ ನೀನೇನು ತಿಂದಿಲ್ಲ ಅಂತ ತಿಂದಿಲ್ಲ, ನೀನು ತಿಂದರೆ ಅವನು ಕೂಡ ಎಂದು ಎದ್ದು ಹೋಗ್ತಾನೆ ಮಾತನ್ನ ಮುಂದುವರಿಸದೆ. ಇಂದು ತುಸು ಬೇಸರದಲ್ಲೇ ಕಣ್ಣು ತುಂಬಿದವಳು, ನಾನು ತಿಂದಿಲ್ಲ ಅಂತ ನೀವು ತಿಂಡಿ ತಿನ್ನಲ್ಲ, ನನ್ನ ಅಷ್ಟು ಪ್ರೀತಿ ಮಾಡೋರು ಯಾಕೆ ನನ್ನಿಂದ ಹೀಗೆ ಮುಚ್ಚಿಡ್ತಿದ್ದೀರಾ ಎಂದವಳ ಕಣ್ಣೀರು ಕೆಳಗೆ ಜಾರಿದ್ರೆ ತಕ್ಷಣ, ಹೇ ಹೀಗೆ ಹತ್ತು ಹತ್ತು ತಲೆನೋವು ಬರ್ಸ್ಕೊಂಡು ನನಗೂ ತಲೆನೋವು ಕೊಡಬೇಡ, ತಿಂಡಿ ಮಾಡಿ ಮಲಗು ಎನ್ನುವ ವಾಯ್ಸ್ ಕೇಳಿ ಒಮ್ಮೆ ಇಂದು ಸುತ್ತ ನೋಡಿದ್ಲು. ಇತ್ತ ಕಾರ್ನಲ್ಲಿ ಕೂತಿದ್ದ ಅಗಸ್ತ್ಯ ಒಮ್ಮೆ ತನ್ನ ಫೋನ್ನಲ್ಲಿದ್ದಂಥ C C T V camera ಮೈಕ್ನ ಆಫ್ ಮಾಡಿ ಜೇಮ್ಸ್ ಬಾಂಡ್ ರೇಂಜ್ಗೆ ಲುಕ್ ಕೊಡ್ತಿದ್ದಾಳೆ ಎಂದು ಒಮ್ಮೆ ನಿಟ್ಟುಸಿರು ಬಿಟ್ಟ. ಅದನ್ನು ನೋಡಿದ ಕಿಟ್ಟಿ, ಅಗಸ್ತ್ಯ ಅತ್ತಿಗೆ ಏನಾದರೂ ಈ ವಿಷಯ ಗೊತ್ತಾದ್ರೆ ಅಷ್ಟೇ ಎಂದ. ಅಗಸ್ತ್ಯ, ಏ ಮುಂದೆ ನೋಡ್ಕೊಂಡು ಗಾಡಿ ಓಡ್ಸೋದ್ ಕಲಿ, ನಾನೇನಾದರೂ ಮಾಡ್ಕೋತೀನಿ ಎಂದವನ ಕಣ್ಣು ಇರೋದೇ ತನ್ನ ಮನೆಯಲ್ಲಿರುವ ಇಂದು ಮೇಲೆ. ಇಂದು, ಏನಿದು, ಎಲ್ಲಿಂದ ಅಗಸ್ತ್ಯ ಅವರ ವಾಯ್ಸ್ ಬಂತು ಎಂದು ಸುತ್ತಲೂ ಒಮ್ಮೆ ನೋಡಿದ್ಲು. ಅಲ್ಲೆಲ್ಲೂ ಕ್ಯಾಮರಾಗಳು ಕಾಣಲೇ ಇಲ್ಲ. ಇಂದು ತನ್ನ ತಲೆಗೆ ಒಂದು ಹೊಡೆದುಕೊಂಡು, ಇಂದು ಬರೀ ನಿನ್ನ ಭ್ರಮೆ ಎಂದು ಕೂತ್ಲು. ಇತ್ತ ಅಗಸ್ತ್ಯನ ತುಟಿನಲ್ಲಿ ಸಣ್ಣ ನಗು ಒಂದು ಹಾದು ಹೋಗಿತ್ತು. ಸಾರಿ ಹೆಂಡತಿ, ನಿನ್ನ ಸೇಫ್ಟಿಗಾಗಿ ಇದು ಎಂದು ತನ್ನ ಫೋನ್ನ ಕ್ಲೋಸ್ ಮಾಡಿ ಮನೆಗೆ ಫೋನ್ ಮಾಡಿದವನು ಲತಾ ಬಳಿ, ಮೇಡಮ್ ತಿಂಡಿ ಮಾಡುವವರೆಗೂ ಬಿಡಬೇಡ ಎಂದು ಕಾಲ್ ಕಟ್ ಮಾಡಿ ತಾನು ಬಂದ ಕೆಲಸದ ಕಡೆ ಗಮನ ಕೊಟ್ಟ. ಈತ ಹಿಂದು ಅವತ್ತೆಲ್ಲ ಅಗಸ್ತ್ಯನಿಗಾಗಿ ಕಾಯುತ್ತಿದ್ಲು. ಜೊತೆಗೆ ನಿನ್ನೆ ಹಾಸ್ಪಿಟಲ್ನಲ್ಲಿ ತನ್ನ ಕೊರಳಿನಿಂದ ತೆಗೆದ ಸರ ಮಿಸ್ಸಿಂಗ್. ಇಡೀ ರೂಮ್ ಪೂರ್ತಿ ಹುಡುಕಿದ್ರೂ ಅದು ಸಿಗದಿದ್ದಕ್ಕೆ ಕೊನೆಗೆ ಲಾರೆನ್ಸ್ಗೆ ಹೇಳಿ ಹಾಸ್ಪಿಟಲ್ನಲ್ಲಿ ಸಿಕ್ಕಿದ್ಯಾ ಎಂದು ವಿಚಾರಿಸಿದ್ರೆ ಅಲ್ಲೂ ಕೂಡ ಇಲ್ಲ ಎನ್ನುವ ಉತ್ತರ ಸಿಕ್ಕಿತ್ತು. ಇಂದು ಒಂದೇ ಸಮನೆ ಅಳ್ತಿದ್ಲು ತನ್ನ ತಾಳಿ ಕಾಣದಿದ್ದಕ್ಕೆ. ಅದನ್ನು ನೋಡಿದ ಲಾರೆನ್ಸ್, ಬೇಡ ಅಂತ ನೀನೇ ತೆಗೆದು ಈಗ ಅತ್ರೆ ಏನು ಪ್ರಯೋಜನಮ್ಮ ಎಂದು ಕೇಳ್ದ. ಅದಕ್ಕೆ ಹಿಂದು, ಅದಕ್ಕಾದರೂ ಹೆದರಿ ಇದೆಲ್ಲ ಬಿಟ್ಟು ನನ್ನ ಜೊತೆಗೆ ವಾಪಸ್ ಇಂಡಿಯಾಗೆ ಬರ್ತಾರೆ ಅಂತ ಅಣ್ಣ ಎಂದಳು. ಲಾರೆನ್ಸ್ಗೆ ಇಂದು ನೋವಲ್ಲಿ ಅಣ್ಣ ಎಂದಿದ್ದು ನೋಡಿ ಒಂದು ರೀತಿ ಕಣ್ತುಂಬಿತು. ಲಾರೆನ್ಸ್ ಮನದಲ್ಲೇ, ಸಾರಿ ಇಂದು, ಇದಕ್ಕೆಲ್ಲ ಒಂದು ರೀತಿ ನಾನೇ ಕಾರಣ ಆಗ್ಬಿಟ್ಟೆ ಎಂದು ಅಲ್ಲಿಂದ ಹೋಗ್ತಾನೆ. ಅವಳ ಕಣ್ಣೀರನ್ನ ನೋಡೋಕ್ಕಾಗದೆ ರಾತ್ರಿ ಸಮಯದ ತನಕ ಊಟನೂ ಮಾಡದೆ ಅಗಸ್ತ್ಯನಿಗಾಗಿ ಕಾದಿದ್ಲು ಇಂದು. ಆದರೆ ರಾತ್ರಿ ಹನ್ನೆರಡು ಗಂಟೆ ಆದರೂ ಬರಲಿಲ್ಲ ಅಗಸ್ತ್ಯ. ಹುಡುಗಿ ಹಾಗೆ ಕಾಯುತ್ತಾ ಕೂತಲ್ಲೇ ನಿದ್ದೆ ಮಾಡಿದ್ಲು. ಆದ್ರೆ ಅಗಸ್ತ್ಯ ಬಂದಿದ್ದು ಬೆಳಗಿನ ಜಾವ ನಾಲ್ಕಕ್ಕೆ. ಅವನು ಮನೆಗೆ ಬಂದು ನೋಡಿದ್ರೆ ಇಂದು ಹಾಗೆ ಸೋಫಾ ಮೇಲೆ ಮಲಗಿದ್ಲು. ಅಗಸ್ತ್ಯ ಕಿಟ್ಟಿ ಕಡೆ ನೋಡಿ ಲತಾನ ಕರಿ ಎಂದ. ಲತಾ ಬಂದು ಸರ್ ಎಂದಳು ತಲೆ ತಗ್ಸಿ. ಅಗಸ್ತ್ಯ, ಮೇಡಮ್ ಯಾಕೆ ಇಲ್ಲಿ ಮಲಗಿದ್ದಾರೆ, ಜ್ವರ ಏನಾದರೂ ಬಂದಿತ್ತಾ ಎಂದ ಹುಬ್ಬು ಗಂಟಿಗೆ ಹುಡುಗಿ ಮುಖನೇ ನೋಡುತ್ತಾ. ಲತಾ, ಇಲ್ಲ ಸರ್, ಚೆನ್ನಾಗಿದ್ದಾರೆ, ಆದರೆ ಅವರು ನಿಮಗಾಗಿ ಕಾದಿದ್ರು, ಬರ್ತೀರಾ ಅಂತ ಊಟನೂ ಮಾಡಿದೆ, ನಾನು ಎಷ್ಟೇ ಹೇಳಿದ್ರೂ ಕೇಳಲಿಲ್ಲ ಎಂದಳು. ಅಗಸ್ತ್ಯ ದವಡೆ ಬಿಗಿದು, ಹಠ ಹಠ, ಯಾಕಿಷ್ಟು ಹಠ ನಿನಗೆ ಎಂದು ಅವಳ ಬಳಿ ಬಂದವನು ಮುಷ್ಟಿ ಬಿಗಿದು, ಇದೊಂದು ದರಿದ್ರ ಹಾಣೆ ಬೇರೆ ಎಂದು ಸೋಫಾದ ಪಕ್ಕ ಇನ್ನೊಂದು ಸೋಫಾನ ಜರುಗಿಸಿ ಬ್ಲಾಂಕೆಟ್ನ ತರಿಸಿ ಅವಳ ಮೇಲೆ ಹೊದಿಸಿ, ಕಿಟ್ಟಿ ಇಲ್ಲೇ ಬೆಡ್ ಅರೇಂಜ್ ಮಾಡು, ನಾನು ಇಲ್ಲೇ ಮಲಗ್ತೀನಿ ಎಂದ. ಕಿಟ್ಟಿ ತಲೆ ಕೊಡುವಿ ನಂಬಲ್ಲ, ಆದರೂ ಭಯ ಎಂದ್ಕೊಂಡು ಅಲ್ಲೇ ಎಂದೋ ಮಲಗಿದ ಸೋಫಾದಿಂದ ಸ್ವಲ್ಪ ದೂರದಲ್ಲೇ ಬೆಡ್ ಹಾಕಿಸಿದ್ರೆ ಅಗಸ್ತ್ಯ ಇಂದು ಮುಖನೇ ನೋಡುತ್ತಾ, ಯಾಕೆ ಇಂದು ನಿನಗೂ ಹಿಂಸೆ ಕೊಟ್ಕೊಳ್ಳೋದು ಅಲ್ಲದೆ ನನಗೂ ಕೊಡ್ತಿದ್ಯಾ? ನೀನಾದರೂ ನೆಮ್ಮದಿ ಆಗಿದ್ರೆ ಈ ಅಗಸ್ತ್ಯ ನೆಮ್ಮದಿಯಾಗಿ ಇರ್ತಾನೆ ಎಂದು ಹಾಗೆ ನಿದ್ದೆಗೆ ಜಾರಿದ್ದ. ಇಂದು ಬೆಳಗ್ಗೆ ಕಣ್ಣು ಬಿಟ್ಟು ನೋಡಿದ್ರೆ ಎರಡು ಕಡೆ ಬರೀ ಸೋಫಾನೇ ಕಾಣ್ತಿದೆ. ಒಮ್ಮೆ ಕಣ್ಣು ಉಜ್ಜಿ ನೋಡಿದ್ರೆ ಎರಡು ಸೋಫಾ ಅಟ್ಯಾಚ್ ಆಗಿತ್ತು. ಇಂದು ಒಮ್ಮೆ ಎದ್ದು ನೋಡಿದ್ರೆ ಅಲ್ಲೇ ತುಸು ದೂರದಲ್ಲಿ ಅಗಸ್ತ್ಯ ಬರೀ ಮೈಯಲ್ಲಿ ಮಲಗಿದ್ದ. ಅವನ ತೋಳಿನಲ್ಲಿ ಆಗಿದ್ದಂಥ ಗಾಯ ನೋಡಿ ಎಷ್ಟೋ ನೋವಾಯ್ತು. ಬೇಸರದಲ್ಲೇ ಎಂದುಕೊಂಡವಳು ಎದ್ದು ಒಮ್ಮೆ ಸುತ್ತಲೂ ಒಮ್ಮೆ ನೋಡಿದ್ರೆ ಅಲ್ಲಿ ಯಾರೂ ಇರಲಿಲ್ಲ ಇವರಿಬ್ಬರನ್ನು ಬಿಟ್ಟು.
ಇಂದು ಎದ್ದು ತನ್ನ ಮೇಲಿರುವ ಬ್ಲಾಂಕೆಟ್ ತೆಗೆದು ಅಗಸ್ತ್ಯನ ಮೇಲೆ ಹೊದಿಸಿ ಅವನ ಶೋಲ್ಡರ್ ನೋಡಿ ಕಣ್ತುಂಬಿ ತನಗೆ ತಾನೇ ತುಸು ಸಮಾಧಾನ ತಂದುಕೊಂಡು ತನ್ನ ಕಣ್ಣೀರನ್ನು ಒರೆಸಿ ಕಿಚನ್ ಕಡೆ ನೋಡಿದ್ರೆ ಅಲ್ಲಿ ಲತಾ ಏನೋ ಮಾಡ್ತಿದ್ಲು. ಇಂದು, ಲತಾ ಸರ್ ಯಾವಾಗ ಬಂದರು ಎಂದಳು. ಲತಾ, ಅದು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎಂದಳು. ಇಂದು ಹೋ ಎಂದು ಸೀದಾ ರೂಮ್ಗೆ ಹೋಗಿ ಫ್ರೆಶ್ ಆಗಿ ಕಬೋರ್ಡ್ ತೆಗೆದ್ರೆ ಅಲ್ಲಿ ಇಂದು ಅತಿಯಾಗಿ ಇಷ್ಟಪಡುವ ಅವಳದ ಫ್ಯಾಷನ್ ಕ್ಲಾತ್ ಸ್ಯಾರಿ ಇರುತ್ತೆ. ಅದನ್ನು ನೋಡಿದ ಹಿಂದು ಬೇಗ ಬೇಗ ತನಗೆ ಇಷ್ಟವಾದ ಸ್ಯಾರಿನ ಉಟ್ಟು ರೆಡಿಯಾದ ಹುಡುಗಿ ಕೊರಳಲ್ಲಿ ತಾಳಿ ಇಲ್ಲ. ತಕ್ಷಣ ಸೀದಾ ಲಾರೆನ್ಸ್ ಮುಂದೆ ಹೋಗಿ, ನನಗೆ ಒಂದು ಮಂಗಳಸೂತ್ರ ಇರುವ ಮಾಂಗಲ್ಯ ತಂದುಕೊಡಿ ಪ್ಲೀಸ್ ಎಂದಳು ರಿಕ್ವೆಸ್ಟ್ ಮಾಡೋ ಥರ. ಲಾರೆನ್ಸ್ ಸರಿ ಎಂದು ಹೋಗುತ್ತಿದ್ದವನನ್ನ ತಡೆದಿದ್ದು ಕಿಟ್ಟಿ. ಲಾರೆನ್ಸ್, ಕಿಟಿ ನಾನು ಹೊರಗೆ ಹೋಗಬೇಕು ಎಂದ. ಕಿಟ್ಟಿ, ನೀನು ಈಗ ಹೊರಗೆ ಹೋಗೋ ಹಾಗಿಲ್ಲ, ಇದು ಅಗಸ್ತ್ಯನ ಆರ್ಡರ್ ಎಂದ ಕಟ್ಟುನಿಟ್ಟಾಗಿ. ಅದಕ್ಕೆ ಲಾರೆನ್ಸ್, ನಾನು ಹೋಗಲೇಬೇಕು ಎಂದ. ಕಿಟ್ಟಿ, ಏನ್ ಬೇಕು ಹೇಳು, ನಾನೇ ತಂದು ಕೊಡ್ತೀನಿ ಎಂದ. ಲಾರೆನ್ಸ್, ನಾನು ಮಾಡಿದ ತಪ್ಪನ್ನ ಸರಿ ಮಾಡ್ಕೊಳ್ಳೋಕೆ ಒಂದು ಸಣ್ಣ ದಾರಿ ಸಿಕ್ಕಿದೆ. ಇಂದು ನನ್ನ ಬಳಿ ಮಾಂಗಲ್ಯ ಸರ ತರೋಕೆ ಹೇಳಿದ್ದಾಳೆ, ನಾನು ತಂದು ಕೊಡಬೇಕು. ಯಾರೂ ಇಲ್ಲದ ಒಂಟಿ ಜೀವಕ್ಕೆ ಈಗಷ್ಟೇ ಅಣ್ಣ ಅನ್ನೋ ಒಂದು ವಾತ್ಸಲ್ಯ ಸಿಕ್ಕಿದೆ, ಅದನ್ನು ನಾನು ಉಳಿಸ್ಕೊಳ್ಬೇಕು. ಕಿಟಿ ಪ್ಲೀಸ್ ನನ್ನ ಹೊರಗೋಗಕ್ಕೆ ಬಿಡು ಎಂದ ರಿಕ್ವೆಸ್ಟ್ ಮಾಡೋದಾರ. ಅದಕ್ಕೊಪ್ಪದ ಕಿಟಿ, ಅದರ ಅವಶ್ಯಕತೆ ನಿನಗಿಲ್ಲ, ಇದು ಅಗಸ್ತ್ಯ ಮತ್ತೆ ಅತ್ತಿಗೆಯ ಕಿತ್ತಾಟ, ಅವರೇ ಎಲ್ಲ ಸರಿ ಮಾಡ್ಕೊಳ್ಳಿ ಎಂದ. ಲಾರೆನ್ಸ್, ಮೊದಲ ಬಾರಿಗೆ ನನಗೆ ನನ್ನ ತಂಗಿ ಒಂದು ಬೇಕು ಅಂತ ಹೇಳಿದ್ದಾಳೆ, ನೀನೇ ತಂದ್ಕೊಡು, ಇಲ್ಲ ನನ್ನ ಹೋಗೋಕ್ ಬಿಡು ಎಂದ ಕೋಪದಲ್ಲಿ. ತಕ್ಷಣ ಕಿಟ್ಟಿ, ಓಕೆ ಅದು ಬಂದು ಸೇರುತ್ತೆ, don't worry ಎಂದು ಇವತ್ತು ಮಿಸ್ಟರ್ ಅಗಸ್ತ್ಯ ಅವರ ಮೂಡು ಹೇಗಿರುತ್ತೋ ಎಂದು ಅಲ್ಲಿಂದ ಹೋಗ್ತಾನೆ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.